ಈ SC case ಮತ್ತು ಇವೆಲ್ಲ ಕೇಸ್ ಆಗಿರುವಂಥದ್ದು. ಇನ್ನೊಂದು ಮನ್ಮನೆ ಊರಲ್ಲಿ ಒಂದು ಮನೆ ದಾಂಧಲೆ, ಬೀರಿ ರಾಮಚಂದ್ರ ಅನ್ನೋರ ಮೇಲೆ ಹಲ್ಲೆ, ಊರಲ್ಲಿ ಬಹಳಷ್ಟು ಬಾನ್ಗಡಿ ಮಾಡಿರುವಂಥದ್ದು, ಬಹಳ ಜನ ಕಂಪ್ಲೇಂಟನ್ನು ಕೊಟ್ಟಿಲ್ಲ ಹೆದರಿಕೆಗಾಗಿ, ಇವೆಲ್ಲ ಕಂಪ್ಲೇಂಟ್ ಆಗಿರೋದು ಊರಲ್ಲಿ ದಾಂಧಲೆ. ಆಮೇಲೆ ಪುರದ್ಮಠ ಆನಂದ ಮಡಿವಾಳ ಅನ್ನೋರ್ದು ರಸ್ತೆ ಮಾಡ್ಲಿಕ್ಕೆ ಹೋಗಿ ಇವನ ಮನೆ JCBಯಲ್ಲಿ ಅವನ ಮನೆ ಕಾಂಪೌಂಡೆಲ್ಲ ಕಿತ್ತು ಹಾಕಿ, ತೋಟದ ಕಾಂಪೌಂಡೆಲ್ಲ ಕಿತ್ತು ಹಾಕಿ ಅವನಿಗೆ ಹೊಡೆಯಕ್ಕೆ ಹೋಗಿ, ಆಮೇಲೆ ಅವನು ಮನೆ ಹತ್ರ ಬಂದ ಕೂಡಲೇ ಅವನು ದೊಣ್ಣೆ ತಗೊಂಡಾಗ ಓಡಿ ಹೋಗಿ, ಆನಂತರ ಗುಂಪು ತಂದು ಅವನ ಮನೆಗೆ ನುಗ್ಗಿ ಹೊಡಿಲಿಕ್ಕೆ ಹೋಗಿ ಅದು ಕೇಸ್ ನಡೀತಾ ಇದೆ ಕೋರ್ಟಲ್ಲಿ. ಇದು ಗುಂಡ ಯಾರು ಸ್ವಾಮಿದು? ಇದು ಒಂದು. ಇನ್ನೊಂದು ಮಲವಳ್ಳಿ ಕೊರ್ಲಿಕೈ ಪಂಚಾಯತ್ ಪ್ರದೀಪ್ ಹೆಗಡೆ ಅನ್ನೋರ ಮೇಲೆ ಈ ವಸಂತ ನಾಯ್ಕ್ ಅವರ ತೋಟ ಗದ್ದೆ ಮೇಲೆ ಅವ್ರ ಮನೆ ಜಮೀನು ಬಂದಿರೋದು, 1.75 ಎಕರೆಯ ಜಮೀನಿದೆ ಅವರು. ಅವರು ತೋಟ ಹಾಕ್ಕೊಂಡು ಅವರು ಕೃಷಿಯನ್ನ ಮಾಡ್ತಿರ್ತಾರೆ. ಅವರು ಮಗ ಅವರು ಪ್ರದೀಪ್ ಹೆಗಡೆ ಅವರು ಬೆಂಗಳೂರಾಗಿರ್ತಾರೆ. ಅವ್ರ ತಾಯಿ ವಯಸ್ಸಾಗಿದೆ, ಸುಮಾರು 65-66 ವರ್ಷ. ಅವರು ಆ ತೋಟವನ್ನು ಆಳಿಡ್ಕೊಂಡು ಮಾಡಿಸ್ತಾ ಇರ್ತಾರೆ. ಆ ಪ್ರದೀಪ್ ಹೆಗಡೆ ಅವ್ರ ತಂದೆಗೆ ಕಣ್ಣು ಕಾಣಲ್ಲ, ಅವ್ರು ಮನೆಗೆ ಇರ್ತಾರೆ. ಅದಷ್ಟು ಅವ್ರ ತಾಯಿ ನಿರ್ವಹಣೆ ಮಾಡ್ತಾರೆ. ಪ್ರದೀಪ್ ಹೆಗಡೆ ಊರಿಗೆ ಬಂದಾಗ, ನೀ ತೋಟಕ್ಕೆ ಬಂದಾಗ ಹೊಡೆಯುತ್ತೀನಿ ಬಡಿತೀನಿ ಅಂತ ಹೇಳಿ ಗಲಾಟೆ ಮಾಡೋದು. ಆಮೇಲೆ ಆ ದಾರಿಗೆ ಅವ್ರ ಮನೆ ತೋಟಕ್ಕೆ ಇಳಿಯ ಅಂತಲ್ಲೇ ದಾರಿಗೆ ಮುಳ್ಳುಗಿಳ್ಳು ಹಾಕಿ ಅವ್ರ ತಾಯಿನ ಬರ್ದಿರಂತೆ ಮಾಡೋದು. ಪ್ರದೀಪ್ ಹೆಗಡೆ ಮತ್ತು ಅವ್ರ ತಾಯಿ ಹುಲ್ಲು ಕೊಯ್ಬೇಕಾದ್ರೆ ಹೋಗಿ ಅವರಿಗೆ ಹೋಗಿ ಅಣ್ಣ ತಮ್ಮ ವಸಂತ ಮತ್ತು ಗಣೇಶ್ ನಾಯಕ ಅವ್ರ ಮನೆ ಫ್ಯಾಮಿಲಿಯೆಲ್ಲ ಸೇರಿ ಹೊಡೆದು ಆ ಅಮ್ಮನೆಲ್ಲ ಅಲ್ಲೇ ನಿಲ್ಲಿಸಿ 2 ತಾಸುಗಟ್ಟಲೆ ಗಲಾಟೆ ಮಾಡಿರುವಂಥದ್ದು. ಅವ್ರು ಕಂಪ್ಲೇಂಟ್ ಕೊಡಕ್ಕೆ ಹೋಗಬಾರ್ದು ಅಂತೇಳಿ ಅವ್ರ ಮನೆಗೆ ಹೋದ ಕೂಡಲೇ ಅವ್ರು ಹೋಗಿ ಓಡಿ ಹೋಗಿ ಹೋಗಿ ಅವ್ರ ಮನೆಗೆ ಹೋಗಿ ಮನೆ ಒಳಗೆ ಹೋಗಿ ದಾಂಧಲೆ ಮಾಡಿ ಅವ್ರ ಮನೆಗೆ ಪ್ರದೀಪ್ ಹೆಗಡೆಗೆ ಮತ್ತು ಅವ್ರ ತಂದೆನ ದೂಡಿ ಹಾಕಿ ಅವರ ತಾಯಿಗೆಲ್ಲ ದೂಡಿ ರಕ್ತ ಬರೋ ರೀತಿಯಲ್ಲಿ ಗಾಯ ಒಳಗಾಗಿ ಅವರು ರಾತ್ರಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟಿಗೆ ಬರಬಾರ್ದು ಅಂತೇಳಿ ಅವ್ರನ್ನ ಹೆದರಿಸಿ ಅವ್ರನ್ನ ಕಾದು ಅವರು ಬೆಳಗಾವಿ ಜಾಮದಲ್ಲಿ ಸಿದ್ದಾಪುರ ಬಂದು ಆಸ್ಪತ್ರೆಗೆ ಅಡ್ಮಿಟ್ ಆಗಿ ಆ ನಂತರ ಆಸ್ಪತ್ರೆಗೆ ನನ್ನ ಲೆಕ್ಕ ಪೊಲೀಸರು ಆಸ್ಪತ್ರೆಗೆ ಹೋಗಿರ್ಬೋದು ಅವತ್ತು. ಬೇಕಾದ್ರೆ ಒಂದು 4-5 ಜನ ಗುಂಡಾಗಳನ್ನು ಕಳಿಸಿ ಅವ್ರಿಗೆ ಹೊಡೆಸಿ ಸ್ಟೇಷನಲ್ಲಿ ಕರ್ಕೊಂಡು ಬಂದು ಅವ್ರಿಗೆ ಕಂಪ್ಲೇಂಟ್ ಕೊಡ್ದಿದ್ದ ರೀತಿಯಲ್ಲಿ ಬೆದರಿಕೆ ಹಾಕಿದ್ರಲ್ಲ ಸ್ವಾಮಿಯವರು, ಕೈಲಾಗ ಆಗದಿದ್ದವ್ರ ಮೇಲೆ ಯಾರು ಗುಂಡ ಸ್ವಾಮಿ? ಒಂದೇ ಏನಪ್ಪ ಅಂತಂದ್ರೆ ಅವ್ರ ಮನೆ ಆಸ್ತಿನ ಈ ವಸಂತ ಕೊಟ್ಟು ಹೋಗ್ಬೇಕು ಅವರು.
ದಬ್ಬಾಳಿಕೆ, ಅವ್ರು ಮಾರ್ಬೇಕು, ಅವ್ರ ಹತ್ರ ಇದ್ದವ್ರ ಹತ್ರ ಹೇಳಿದ್ರು, ಅದನ್ನ ಬಿಡೋದಿಲ್ಲ, ಅವ್ರ ಆಸ್ತಿ ಕೊಟ್ಟು ಹೋಗ್ಬೇಕು ಅಂತ. ಆಮೇಲೆ ಪ್ರದೀಪ್ ಹೆಗಡೆ ಅವ್ರ ಮೇಲೆ ಫೇಸ್ಬುಕ್ನಲ್ಲಿ ಅವಹೇಳನಕಾರಿಯಾಗಿ ಮಾತಾಡಿದರು ಪ್ರದೀಪ್ ಹೆಗಡೆ ಅವರು ವಸಂತ ನಾಯ್ಕರ ಮೇಲೆ ಅಂತ ಹೇಳಿ ಅದಕ್ಕೆ FIR ಆಯ್ತು. ಯಾರ ಮೇಲೆ? ಪ್ರದೀಪ್ ಹೆಗಡೆ ಅವ್ರ ಮೇಲೆ. ಈ ಕಾನೂನಿಗೆ ಗೌರವ, ಬಹಳ ಗೌರವ ಕೊಡ್ತೇನೆ ನಾನು ಅನ್ನುವಂಥ ಮಾತನ್ನ ವಸಂತ ನಾಯ್ಕ ಪತ್ರಿಕೆ ಮುಖಾಂತರ ಹೇಳಿದ್ದು ನೋಡಿದ್ದೇವೆ, ಮಾಧ್ಯಮದಲ್ಲೂ ನೋಡಿದ್ದೇನೆ. ಕಾನೂನಿಗೆ ಗೌರವ ಕೊಡುವಂಥವ್ರು ಕಾನೂನು ವ್ಯಾಪ್ತಿಯಲ್ಲಿ ಅವ್ರಿಗೆ ಏನು ಶಿಕ್ಷೆ ಆದರೂ ಶಿಕ್ಷೆ ಅನುಭವಿಸ್ತಿದ್ರು. ನಮಗೆ ಪ್ರದೀಪ್ ಹೆಗಡೆ ಅವರು ಹೇಳಿದಾಗ ನಾವು ಹೇಳಿದ್ವಿ, ನೀವು ಅದು ತಪ್ಪು ಮಾಡಿದ್ರೆ ನಿಮ್ಗೆ ತಪ್ಪು ಶಿಕ್ಷೆ ಆಗುತ್ತೆ, ನಾವು ಅದಕ್ಕೆ ಯಾವುದೇ ರೀತಿ ಭಾಗವಹಿಸ್ಲಿಕ್ಕೆ ಆಗಲ್ಲ. ನೀವು ಫೇಸ್ಬುಕ್ಕಲ್ಲಿ ಅಂಥದ್ದೆಲ್ಲ ಹಾಕಿದಿದ್ರೆ ಅದು ಏನು SFL ಕಳಿಸ್ತಾರೆ, ಅದು ಕೇಸ್ ಆಗುತ್ತೆ ಅಂತ. ಅದೇ ರೀತಿ SFL ಕಳಿಸಿದ ಕೇಸ್ ಆಗುತ್ತೆ ಅಂತೇಳಿ ಕಾನೂನಿಗೆ ಗೌರವ ಕೊಡೋರು ಅವ್ರು ಹೋಗಿ ಅಟ್ಯಾಕ್ ಮಾಡೋದು, ಹೊಡೆಯುವಂಥದ್ದು ಇದನ್ನೆಲ್ಲ ಯಾಕೆ ಮಾಡಿದ್ರು ಸ್ವಾಮಿಯವರು? ಅವ್ರ ಮನೆ ದಾಟಕ್ ಬರ್ದಿರ ಹಂಗೆ ಮುಳ್ಳು ಹಾಕೋದು, ಇದನ್ನೆಲ್ಲ ಕೆಲಸ ಮಾಡಿದ್ದಾರೆ. ಮೊನ್ನೆ ಸಣ್ಣ ಪುಟ್ಟದು ಸಾಕಷ್ಟುಗಳಿವೆ, ಕಂಪ್ಲೇಂಟ್ ಕೊಡಕ್ ಬರ್ದಿರೋಂಥದ್ದು, ಹೆದರ್ಸೋದು, ಇಂಥವೆಲ್ಲ ಸಾಕಷ್ಟಿದೆ. ಇವೆಲ್ಲ ಏನಪ್ಪಾ ಅಂತಂದ್ರೆ ದಾಖಲೆ ಆಗಿರುವಂಥ ಕಂಪ್ಲೇಂಟ್ಗಳ ವಿಚಾರ ಅಷ್ಟೇ ಬರ್ತಾ ಇದ್ದೇನೆ. ಮೊನ್ನೆ ನಮ್ಮ ಸೊಸೈಟಿಯ ಏನು KDCC ಬ್ಯಾಂಕಿಗೆ ಒಬ್ಬವರಿಗೆ ವೋಟಿಂಗ್ ಪವರ್ ಕೊಡಿಸ್ಲಿಕ್ಕೆ ನಾವು ಸಭೆಯನ್ನ ಸೇರಿದ ಸಂದರ್ಭದಲ್ಲಿ ಬಿಳಿಯ ಮಾರ್ಯಗೊಂಡ ಅಂತ ಅವರನ್ನ ನಮ್ಮ ಮನೆ ಎದುರಿಗೆ, ನಾನೊಬ್ಬ ಮಂಡಲದ ಅಧ್ಯಕ್ಷ, ನಮ್ಮ ಮನೆ ಎದುರಿಗೆ ಹೊರಗಡೆ ಉಚ್ಚಯ್ಯಕ್ಕೆ ಬರ ಅಂತವನ್ನ ಎತ್ತಕೊಂಡು ಹೋಗಿರುವಂತದನ್ನ ಆ ಮನುಷ್ಯನೇ ಬಂದು ತಮ್ಮ ಮಾಧ್ಯಮದ ಮುಂದೆ ಹೇಳಿದ್ದಾರೆ. ಮತ್ತೆ ಪೊಲೀಸ್ ಇಲಾಖೆ ಗೊತ್ತಿದೆ, ತಕ್ಷಣ ಈಗ ಬಿಡ್ತಾರೆ ಕಳಿಸ್ತಾರೆ ಅಂತ ಪೊಲೀಸರು ಹೇಳ್ತಾ ಇದ್ದಾರೆ. ಆದ್ರೆ ಇದೇನು ಇದು ಗುಂಡಾ ಪ್ರವೃತ್ತಿನ ಏನು ಇದು ಅಂತ ಹೇಳ್ತಾರಲ್ಲ ಸ್ವಾಮಿಯವರು. ಇನ್ನು ವಸಂತಕ್ಕೆ ಸಾಧ್ಯ ನಾನು ಗುಂಡ ಅಲ್ಲ, ಗುಂಡ ತಿಮ್ಮಪ್ಪ ಕೆಜಿ ನಾಯ್ಕರು ಅಂತ ಹೇಳ್ತಾರಲ್ಲ, ಇದು ಯಾರು ಗುಂಡ, ಇದು ಯಾಕೆ ಎತ್ತಾಕೊಂಡು ಹೋದ್ರು? ಆಮೇಲೆ ಆ ಮಂಜಿಯನ್ನ ತಂಗಿ ಮಗನ ಮನೆಗೆ ಹೋಗಿ ಆ ಮಂಜಮ್ಮನ ನಮ್ಮ ಮನೆಗೆ ಬಿಟ್ಟಿದ್ದಕ್ಕಾಗಿ ಹೆದರಿಸಿ ಆ ಮಂಜಮ್ಮನ ತಂಗಿ ಮಗನ ಮನೆಗೆ ಮಂಜುನಾಥ್ ಗೊಂಡ, ಧರ್ಮಗೊಂಡ ಅವ್ರ ಮನೆಗೆ ಹೋಗಿ ಅವ್ರ ಹೆಂಡತಿ, ಅವನಿಲ್ಲ, ಅವ್ನ ಹೆಂಡತಿ ಹೋಗಿ ಜೀವ ಬೆದರಿಕೆ ಹಾಕ್ತಾರೆ, ಕೈ ಮುರಿತೀನಿ ಕಾಲು ಮುರಿತೀನಿ ನಿನ್ನ ಗಂಡನ ಅಂತ. ಆ ಮಕ್ಳ ಎದುರು ಹೇಳ್ತಾರೆ, ನಿಮ್ಮ ಮಕ್ಕಳನ್ನ ಕೊಲೆ ಮಾಡ್ತೀನಿ ಅಂತ. ನಾನು ಹೇಳಿದ್ದಲ್ಲ, ಅವರೇ ಬಂದು ಮಾಧ್ಯಮದ ಮುಂದೆ ಹೇಳಿದ್ದಾರೆ, ನಮ್ಗೆ ಈ ರೀತಿ ಭಯ ಇದೆ ಅಂತ ಹೇಳಿ. ಇಷ್ಟೆಲ್ಲ ಆಗಿ ಪೊಲೀಸ್ ಇಲಾಖೆ ಒಳಗೆ ಒಂದು ಕಂಪ್ಲೇಂಟ್ ದಾಖಲೆ ಆಗಿರ್ತದೆ, ಅದು ನಾನು ಏನೂ ಮಾಡಿಲ್ಲ ಅನ್ನೋ ರೀತಿಯಲ್ಲಿ ತೋರಿಸ್ತಾ ಇದ್ದಾರೆ. ಇದೆಲ್ಲ ಆಯ್ತು. ನಮ್ಮ ಮೇಲೆ ಬಹಳಷ್ಟು ಆಪಾದನೆಯನ್ನು ಮಾಡ್ತಾ ಇದ್ದಾನೆ.